A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇನಾಂ ಕೊಪ್ಪದಲ್ಲಿ ಹನ್ನೆರಡು ದಿನದಂದು ಅದ್ದೂರಿ ಜಾತ್ರೆ. ನಿರಂತರ ದ್ಯಾಮವ್ವ ದುರ್ಗವ್ವ ಬಸವಣ್ಣ ಮೂರ್ತಿ ಪ್ರತಿಷ್ಠಾಪನೆಗೆ ಗ್ರಾಮಸ್ಥರ ಸಂಭ್ರಮ. ಕುಂದಗೋಳ ತಾಲೂಕಿನ ನಾಡಿಗೇರ ಮನೆತನದ ಇನಾಮ್ ನೀಡಿರುವ ಜಮೀನಿಂದ ಉದ್ಭವಗೊಂಡ ಇನಾಂ ಕೊಪ್ಪ ಗ್ರಾಮಕ್ಕೆ ಹೊಸ ಕಳೆ ಬಂದಿದೆ. ಹನ್ನೆರಡು ದಿನಗಳಿಂದ ಹೋಮ ಹವನಗಳು ಸೇರಿದಂತೆ ವಿಶೇಷ ಪೂಜೆಗಳ ನಡುವೆ ಸೋಮವಾರ ಗ್ರಾಮ ದೇವತೆ ದ್ಯಾಮವ್ವ ದುರ್ಗವ್ವ ಬಸವಣ್ಣರ ನೂತನ ಮೂರ್ತಿ ಪ್ರತಿಷ್ಠಾಪನೆಗೆ ಗ್ರಾಮಸ್ಥರು ಸಂಭ್ರಮದಿಂದ ಇನಾಂ ಕೊಪ್ಪದ ಪ್ರಮುಖ ಬೀದಿಗಳಲ್ಲಿ ವಿಶೇಷವಾಗಿ ಡೊಳ್ಳು ಕುಣಿತ, ಕುಂಭ ಮೇಳ ಸೇರಿದಂತೆ ಸಕಲ ವಾದ್ಯಗಳೊಂದಿಗೆ ಮೆರವಣಿಗೆ ನೋಡುಗರ ಗಮನವನ್ನು ಸೆಳೆಯುವ ಹಾಗೆ ಮಾಡಿತು ಅಂತ ಅಶೋಕ್ ಕುದ್ರಿ ಸೇವಾ ಸಮಿತಿ ಸದಸ್ಯರು, ಭಕ್ತರು, ರಾಣಿಗೆ ವೇಷದ ಸೇವಾರ್ಥಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ದೇವತೆ ಮೆರವಣಿಗೆಯಲ್ಲಿ ಮಹಿಳೆಯರು, ಮಕ್ಕಳು, ಯುವಕರು, ಗ್ರಾಮದ ಗುರು ಹಿರಿಯರು ಪಾಲ್ಗೊಂಡು ದೇವಿ ಕೃಪೆಗೆ ಪಾತ್ರರಾದರು.
ಸರಿಸುಮಾರು ಹತ್ತೊಂಬತ್ತನೇ ತಾರೀಕಿಂದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತಿದ್ದು, ವಿವಿಧ ಕಾರ್ಯಕ್ರಮಗಳು, ದ್ಯಾಮವ್ವನ ಉಡಿ ತುಂಬುವುದಾಗಲಿ, ಬಸವೇಶ್ವರ ದೇವಸ್ಥಾನದ ಉದ್ಘಾಟನೆ ಮತ್ತು ವಿವಿಧ ಕಾರ್ಯಕ್ರಮಗಳು ಜರುಗುತ್ತಿದ್ದು, ಸರಿಸುಮಾರು ಹನ್ನೆರಡು ದಿನಗಳ ಜಾತ್ರೆ ಕುಂದಗೋಳ ತಾಲೂಕು ಇನಾಂಕೊಪ್ಪ ಗ್ರಾಮಸ್ಥರಿಂದ ನೆರವೇರ್ತಾ ಇದೆ. ಇದು ಬಹಳ ನಮ್ಮ ಇನಾಂಕೊಪ್ಪ ಗ್ರಾಮಕ್ಕೆ ಒಂದು ವಿಜೃಂಭಣೆಯ ಸಂಭ್ರಮ, ಮರೆಯಲಾದಂಥ ಇದೊಂದು ನಮ್ಮ ಊರಿನ ಗ್ರಾಮಸ್ಥರಿಗೆ ಮರೆಯಲಾರಂಥ ಸಂಭ್ರಮ. ಅದಕ್ಕಾಗಿ ಈ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ನಮ್ಮ ನನ್ನ ಕಡೆಯಿಂದ ಪರ್ಸನಲ್ ಆಗಿ ಧನ್ಯವಾದಗಳು. ಯಾಕಂದ್ರೆ ಯಾವುದೇ ತೆರನಾದ ಯಾವುದೇ ಘಟನೆ ಕೆಟ್ಟ ಘಟನೆ ಆಗಲಾರದೆ ಒಳ್ಳೆಯ ಮನಸ್ಸಿನಿಂದ ಎಲ್ಲರೂ ಒಳ್ಳೆಯ ಭಕ್ತಿ ಭಾವದಿಂದ ಈಗ ಈ ದ್ಯಾಮವ್ವ ಆಗಲಿ, ದುರ್ಗವ್ವ ಮತ್ತು ಬಸವೇಶ್ವರ ಜಾತ್ರೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಪರವಾಗಿ, ಕಮಿಟಿಯ ಪರವಾಗಿ ನಮ್ಮ ಗ್ರಾಮಸ್ಥರಿಗೆಲ್ಲರಿಗೂ, ಸುತ್ತಮುತ್ತಲ ಗ್ರಾಮಸ್ಥರಿಗೂ ಧನ್ಯವಾದಗಳು.
ಸರ್, ಏನೋ ಒಂದು ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಮೂರ್ತಿ ಪ್ರತಿಷ್ಠಾಪನೆ, ಸಾಕಷ್ಟು ಗ್ರಾಮದಲ್ಲಿ ಭಂಡಾರ ಭಂಡಾರ ಬಂಗಾರ ಅನ್ನುವಂಥ ಒಂದು ಒಂದು ವಿಶೇಷ ಒಂದು ಕಾಣ್ತಾ ಇದೆ ಸರ್. ಇಲ್ಲಿ ಏನು ಹೇಳ್ತಾರೆ ಸರ್?
ಇದು ಆದಿಕಾಲದಿಂದ ನಡೆದುಕೊಂಡು ಬಂದಂಥ ಭಂಡಾರ ಬಂಗಾರ ಅನ್ನೋ ಜಾತ್ರೆ ಇವತ್ತು ಇನಾಂಕೊಪ್ಪದಲ್ಲಿ ಒಂಬತ್ತು ದಿನಗಳ ಚೌಕಿ ಮನೆಯಲ್ಲಿ ದೇವಿಯನ್ನ ಕೂಡಿಸಿ ಇವತ್ತು ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಬಂದು ಭಂಡಾರ ಉತ್ಸವವನ್ನು ನಾವು ಮಾಡಿದ್ದೇವೆ. ಇಡೀ ಗ್ರಾಮಸ್ಥರು ಬಹಳ ಒಂದು ಖುಷಿಯಂತೂ ಕೊಡುವಂಥ ವಿಚಾರ ಇದು.
ಇವತ್ತಿನ ಮೆರವಣಿಗೆಯಲ್ಲಿ ಏನು ವಿಶೇಷ ಎದ್ದು ಕಾಣ್ತದೆ?
ವಿಶೇಷತೆ ಅಂದರೆ ಎಲ್ಲರೂ ಕುಂಭಮೇಳ, ಯುವಕರ ಒಂದು ಕುಣಿದಾಟ ಮತ್ತು ಡೊಳ್ಳಿನ ಮೇಳ, ಜಗ್ಗಲಿಗೆ ಮೇಳ, ಗೊಂಬೆ ಕುಣಿತ, ಸಾಕಷ್ಟು ಕಾರ್ಯಕ್ರಮಗಳನ್ನು ಊರಿನ ಯುವಕರು ಮಾಡಿದ್ದಾರೆ. ಬಹಳ ನಮ್ಗೆ ನಮ್ಮೂರಿಗೆ ಆಗಲಿ ಇಲ್ಲಿ ಸುತ್ತಮುತ್ತಲ ಹಳ್ಳಿಗೆ ಆಗಲಿ ಬಹಳ ಮೆರುಗು ತರುವಂತಹ ಕಾರ್ಯಕ್ರಮ ಇವತ್ತು ಇನಾಂಕೊಪ್ಪದಾಗ ಜರುಗೈತೆ ಅನ್ನಕ ಹೇಳಲಿಕ್ಕೆ ನಾವು ಹೆಮ್ಮೆಯಿಂದ ಹೇಳ್ತೀವಿ ಈ ವಿಷಯ.
ವೇದಿಕೆ ಕಾರ್ಯಕ್ರಮ ಏನಾದ್ರು ನಡೆಯುತ್ತೆ?
ವೇದಿಕೆ ಕಾರ್ಯಕ್ರಮ ಇವತ್ತು ಯಾವುದು ಇಲ್ಲ ರೀ. ನಾಳೆ ಮತ್ತು ನಾಡಿದ್ದು ವೇದಿಕೆ ಕಾರ್ಯಕ್ರಮ ಇರ್ತದೆ. ನಾಳೆ ಬಸ್ ಇವತ್ತು ಸಾಯಂಕಾಲದಿಂದ ಬಸ್ ಶ್ರೀ ಬಸವೇಶ್ವರ ಜಗದ್ಗುರು ಶ್ರೀ ಬಸವೇಶ್ವರರ ಪೂಜಾ ಕಾರ್ಯಕ್ರಮಗಳು ಜರುಗುತ್ತವೆ. ನಾಳೆ ಪ್ರಾಣ ಪ್ರತಿಷ್ಠಾಪನೆ, ಆ, ಪುನರ್ ಪ್ರಾಣ ಪ್ರತಿಷ್ಠಾಪನೆ ನಾಳೆ ಜರುಗ್ತದೆ. ದಯಮಾಡಿ ಎಲ್ಲ ನಮ್ಮ ಧಾರವಾಡ ಜಿಲ್ಲೆ ಎಷ್ಟು ಬಸವೇಶ್ವರ ಭಕ್ತರಿದ್ದೀರಿ ಎಲ್ಲರೂ ಬಂದು ಭಾಗವಹಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತೇವೆ.
ಹೆಸರೇನು ಸರ್ ತಮ್ಮ?
ಅಶೋಕ್ ಕುದ್ರಿ.
ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗಿದ್ದು ಕಾರ್ಯಕ್ರಮ ಈಗ ಸಾಯಂಕಾಲ ಏಳು ಗಂಟೆವರೆಗೆ ಕಾರ್ಯಕ್ರಮ ಜರುಗುತ್ತದೆ. ಅದೇ ರೀತಿಯಾಗಿ ಸಾಯಂಕಾಲ ಏಳು ಗಂಟೆ ನಂತರ ಚೌಕಿ ಮನೆ ಗಡಿ ಕಡೆ ಹೋಗಿ ಜಾಮೂನ್ ಒಂದು ಉಸ್ತುವಾರಿ ಮಾಡಿಕೊಂಡು ರಾತ್ರಿ ಹನ್ನೊಂದು ಗಂಟೆಗೆ ನಾವು <clears throat> ಚೌಕಿ ಮನೆಯಲ್ಲಿ ಕುಂಡಿಸ್ತೇವೆ. ಆಮೇಲೆ ಬೆಳಗ್ಗೆ ಉಡುಪಿ ಕಾರ್ಯಕ್ರಮ ಚಾಲುವಾಗುತ್ತದೆ. ಆಮೇಲೆ ಇದಕ್ಕೆ ಎಲ್ಲರೂ ಭಕ್ತರು ಸಹಾಯ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಈಗ ನಮಸ್ಕಾರ ಹೇಳ್ತೇನೆ.
ಒಂದು ವಿಶೇಷ ಸರ್, ಆ, ಗುರುಗಳ ಆ, ಒಂದು ತಮ್ಮ ಒಂದು ವೇಷಭೂಷಣ ಮತ್ತು ತಮ್ಮ ಒಂದು ದೇವಿಗೆ ಒಂದು ಪ್ರಾರ್ಥನೆ ಆ, ಗ್ರಾಮ ಗ್ರಾಮಸ್ಥರಿಗೆ ಯಾವ ರೀತಿಯಾದಂಥ ಒಂದು ಒಳ್ಳೆ ಒಂದು ಸಂದೇಶವನ್ನು ನೀಡುವಂತ ಆಗಿರ್ತದೆ.
ನಾವು ದ್ಯಾಮವ್ವನ ದುರ್ಗವನ ಗಂಡನ ವೇಷ ಪ್ರತಿಯೊಂದು ಕಡೆ ಜಾತ್ರೆ ನಡೆದ್ರು ರಾಣಿಗೆ ಇಲ್ಲಾರ್ದ ಜಾತ್ರೆ ನಡೆಯಂಗಿಲ್ಲ. ಆಮೇಲೆ ನಾವು ಅಮ್ಮಗೆ ಬೈಯುವಂಥದ್ದಾಗಲಿ, ಅಮ್ಮನ ನುಡಿಯುವಂಥ ನುಡಿ ಹೇಳುವಂಥದ್ದಾಗಲಿ, ಆಮೇಲೆ ಅಮ್ಮನ ಚಾಕರಿ ಮಾಡುವಂಥ, ಅಮ್ಮನ ಸೇವೆ ಮಾಡುವಂತಾಗಲಿ, ಊರಿಗೆ ಒಳ್ಳೇದಾಗಬೇಕು, ಮಕ್ಕಳು ಮರಿ ಚೆಂದಾಗಿರ್ಬೇಕು, ಊರು ಸಂಪಿರ್ಬೇಕಂತೇಳಿ ಊರು ಹಿರಿಯರೆಲ್ಲ ಕುಂತು ದ್ಯಾಮವ್ವನ ಜಾತ್ರೆಗೆ ರಾಣಿಗೆ ಅಂತೇಳಿ ಕರೆಸ್ಕೊಂತಾರೆ. ಅವಾಗ ಕರೆಸ್ಕೊಂಡಾಗ ನಮ್ಮ ಸೇವೆ ಏನಿರ್ತೈತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಅವ್ರು ಕೊಟ್ಟಿದ್ದು ಎಲ್ಲ ತಗೊಂಡು ಆಮೇಲೆ ನಾವು ಊರು ಭಿಕ್ಷೆ ಮಾಡಿಕೊಂಡು ಅಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ತೀವಿ ಸರ್.
ಲಕ್ಷ್ಮೀ ವಿಶೇಷ ಪ್ರಾರ್ಥನೆಯನ್ನ ಏನು ಮ- ಗ್ರಾಮಸ್ಥರ ಆ, ಮೂಲಕ ಬೇಡ್ಕೊಂಡ್ ಬೇಡ್ಕೊಂತಾರೆ ಬರ್ತಾರೆ ದೇವಿ ಕಡೆ?
ನಾವು ಬೇಡ್ಕೊಳೋದಂದ್ರೆ ದೇವಿ ಕಡೆ ನೋಡ್ತಾಯಿ, ಮಕ್ಕಳ ಮರಿಗೆ ಸಂಪಿಡು, ದನಕರುಗಳಿಗೆ ಬ್ಯಾನಿ ತೊಕ್ಕೋ, ರೈತರ ಹೊಲ್ದಾಗ ರಾಶಿ ಉಡ್ಸು, ಭೂಮಿ ಸೀಮೆ ಸಂಪಿರ್ಲಿ, ಮಳೆ ಬೆಳೆ ಸಂಪಾಗ್ಲಿ, ರೈತರ ಬಂಡ್ಯಾಗ ಕುಂದ್ರು, ಊರಿಗೆ ಹೋದಲ್ಲಿ, ಉಕಾಶಿಗೆ ಹೋದಲ್ಲಿ, ಕಂಚಿಗೆ ಹೋದಲ್ಲಿ, ಕಾಶಿಗೆ ಹೋದಲ್ಲಿ, ಹೊಲಕ್ಕೆ ಹೋದಲ್ಲಿ, ಗಿಡಕ್ಕೆ ಹೋದಲ್ಲಿ, ಕೆಲ್ಸಕ್ಕೆ ಹೋದಲ್ಲಿ, ಬಗಸಿಗೆ ಹೋದಲ್ಲಿ, ಕಂಚಿ ಕಾಶಿಗೆ ಹೋದಲ್ಲಿ ಅವ್ರ ತಾಯಿ ಅವ್ರ ದ್ಯಾಮವ್ವ ದುರ್ಗ ಅವ್ರ ಬೆನ್ನ ಕಾಪಾಡ್ಬೇಕಂತೇಳಿ ಆ ದ್ಯಾಮವ್ವ ದುರ್ಗ ಅವ್ರದ್ದು ನಾವು ವಿನಂತಿ ಮಾಡ್ಕೊಳ್ತೀವಿ ಸರ್.
ಹೆಸರೇನು ತಮ್ಮದು?
ಕಾಳಪ್ಪ ಸರ್.